ಎಲ್ಲರಿಗೂ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತಾರನೇ ವರ್ಷವು ಮೇಷ ರಾಶಿಯವರಿಗೆ ಮಿಶ್ರ ಫಲಿತಾಂಶಗಳನ್ನ ನೀಡುವ ಸಾಧ್ಯತೆ ಇದೆ. ಈ ವರ್ಷ ಶನಿ ಸಾಡೆ ಸಾತಿಯ ಪ್ರಭಾವ ಮತ್ತು ಗುರುವಿನ ಸಂಚಾರವು ನಿಮ್ಮ ಜೀವನದ ಮೇಲೆ ಪ್ರಮುಖ ಬದಲಾವಣೆಗಳನ್ನ ಬೀರಲಿದೆ. ಮೇಷರಾಶಿಯವರ ಎರಡ್ ಸಾವಿರದ ಸಂ ಇಪ್ಪತ್ತಾರರ ಸಂಪೂರ್ಣ ವರ್ಷ ಭವಿಷ್ಯ ಈ ರೀತಿ ಇದೆ. ಮೊದಲನೆಯದಾಗಿ ವೃತ್ತಿ ಮತ್ತು ಉದ್ಯೋಗದ ಬಗ್ಗೆ ಹೆಚ್ಚಿನ ಪರಿಶ್ರಮ ಬೇಕಾಗುತ್ತೆ. ವರ್ಷದ ಆರಂಭದಲ್ಲಿ ನಿಮ್ಮ ಕೆಲಸದ ಮೇಲೆ ಹೆಚ್ಚಿನ ಒತ್ತಡವಿರಬಹುದು. ಶನಿ ಗ್ರಹವು ಹನ್ನೆರಡನೆಯ ಮನೆಯಲ್ಲಿ ಸಂಚಿಸು ಸಂಚರಿಸುವುದರಿಂದ ಉದ್ಯೋಗದಲ್ಲಿ ಸ್ವಲ್ಪ ಅಸಮಾಧಾನ ಅಥವಾ ಸ್ಥಳ ಬದಲಾವಣೆ ಸಂಭವವಿದೆ. ಇನ್ನು ನಿಮ್ಮ ಬಡ್ತಿಯ ಯೋಗದ ಬಗ್ಗೆ ತಿಳಿದುಕೊಳ್ಳಬೇಕಾದರೆ, ಜೂನ್ ನಂತರ ಗುರುಗ್ರಹವು ಕರ್ಕ ರಾಶಿಗೆ ಪ್ರವೇಶಿಸುವುದರಿಂದ ಉದ್ಯೋಗದಲ್ಲಿ ಪ್ರಗತಿ ಸಿಗುತ್ತದೆ ಮತ್ತು ಗೌರವ ಬಡ್ತಿ ಸಿಗುವ ಸಾಧ್ಯತೆಗಳಿವೆ. ಸರ್ಕಾರಿ ಕೆಲಸಕ್ಕೆ ಪ್ರಯತ್ನಿಸುತ್ತಿರುವವರಿಗೆ ಈ ಸಮಯ ಬಹಳ ಅನುಕೂಲಕರವಾಗಿದೆ. ಇನ್ನು ನಿಮ್ಮ ವ್ಯಾಪಾರದ ಬಗ್ಗೆ ನೋಡೋದಾದರೆ, ಪಾಲುದಾರಿಕ ವ್ಯವಹಾರಗಳಲ್ಲಿ ಲಾಭವಿರುತ್ತದೆ. ಆದರೆ ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡುವಾಗ ಪರಿಣಿತರ ಸಲಹೆ ಪಡೆಯುವುದನ್ನ ಪಡೆಯುವುದು ಉತ್ತಮವಾಗಿರುತ್ತದೆ. ಇನ್ನು ನಿಮ್ಮ ಆರ್ಥಿಕ ಜೀವನದ ಬಗ್ಗೆ ನೋಡುವುದಾದರೆ, ಆದಾಯ ಈ ವರ್ಷ ನಿಮ್ಮ ಆದಾಯ ಚೆನ್ನಾಗಿರುತ್ತದೆ. ಆದರೆ ಖರ್ಚುಗಳು ಕೂಡ ಅಷ್ಟೇ ವೇಗವಾಗಿ ಹೆಚ್ಚಾಗಬಹುದು. ಅನಗತ್ಯ ಖರ್ಚುಗಳನ್ನ ನಿಯಂತ್ರಿಸದಿದ್ದರೆ ಆರ್ಥಿಕ ಬಿಕ್ಕಟ್ಟು ನಿಮಗೆ ಎದುರಾಗಬಹುದು. ಇನ್ನು ನಿಮ್ಮ ಆಸ್ತಿ ಖರೀದಿ ಮಾಡಬೇಕಾದರೆ, ಜೂನ್ ನಂತರದ ಅವಧಿಯಲ್ಲಿ ನೀವು ಹೊಸ ಮನೆ, ವಾಹನ ಅಥವಾ ಆಸ್ತಿಯನ್ನ ಖರೀದಿಸುವ ಬಲವಾದ ಯೋಗವಿರುತ್ತದೆ. ಇನ್ನು ನಿಮ್ಮ ಕುಟುಂಬ ಮತ್ತು ಜೀವನದ ಬಗ್ಗೆ ನೋಡುವುದಾದರೆ, ಪ್ರೀತಿಯಲ್ಲಿ ಯಶಸ್ಸನ್ನ ಕಾಣಬೇಕು. ಪ್ರೇಮಿಗಳಿಗೆ ಈ ವರ್ಷ ಸಿಹಿ ಸುದ್ದಿ ಇದೆ. ಯಾರಾದರೂ ಲವ್ ಮಾಡ್ತಾ ಇದ್ರೆ ವರ್ಷದ ಆರಂಭದಲ್ಲಿ ನಿಮ್ಮ ಪ್ರೇಮ ಜೀವನವು ಸುಖಮಯವಾಗಿರುತ್ತದೆ ಮತ್ತು ಮನೆಯವರ ಒಪ್ಪಿಗೆಯೊಂದಿಗೆ ವಿವಾಹವಾಗುವ ಸಾಧ್ಯತೆ ಇದೆ. ನೋಡಿ, ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಯಾರ್ಯಾರು ಮೇಷರಾಶಿಯವರಿದ್ದಾರೆ, ಇವರು ಪ್ರೀತಿಯಲ್ಲಿ ಯಶಸ್ಸನ್ನ ಕಾಣಬಹುದು. ಪ್ರೇಮಿಗಳು ಈ ವರ್ಷ ತುಂಬಾ ಸಿಹಿಕರವಾದಂತಹ ಸುದ್ದಿ ಇರ್ತದೆ. ಮನೆಯವರನ್ನ ಒಪ್ಪಿಗೆಯೊಂದಿಗೆ ನೀವು ವಿವಾಹವಾಗುವಂತಹ ಸಾಧ್ಯತೆಗಳು ಹೆಚ್ಚಿದೆ. ಇನ್ನು ಕುಟುಂಬದಲ್ಲಿ ಮಿಶ್ರ ವಾತಾವರಣವಿರುತ್ತದೆ. ಜೂನ್ ತನಕ ಒಡಹುಟ್ಟಿದವರೊಂದಿಗೆ ಸಣ್ಣ ಪುಟ್ಟ ಮನಸ್ತಾಪಗಳು ಬರಬಹುದು. ನಿಮಗೆ ತಾಳ್ಮೆಯಿಂದ ವರ್ತಿಸುವುದು ಅಗತ್ಯ. ಯಾಕಂದ್ರೆ ತಾಳಿದವನು ಬಾಳಿಯಾನು. ಆದ್ರಿಂದ ನೀವು ಮೇಷರಾಶಿಯವರಿಗೆ ಸ್ವಲ್ಪ ತಾಳ್ಮೆಯನ್ನ ವಹಿಸುವುದರಿಂದ ನಿಮಗೆ ಒಳ್ಳೆಯ ಫಲಗಳನ್ನ ನೀವು ಪಡೆಯಬಹುದು. ಇನ್ನು ನಿಮ್ಮ ಆರೋಗ್ಯದ ಬಗ್ಗೆ ನೋಡುವುದಾದರೆ ಎಚ್ಚರಿಕೆ ಅಗತ್ಯವಿರುತ್ತದೆ. ಶನಿ ಸಾಡೆ ಸಾತಿಯ ಮೊದಲ ಹಂತದ ಪ್ರಭಾವ ಇರುವುದರಿಂದ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕು. ಬೇಕಾಬಿಟ್ಟಿ ತಿಂದು ಕೊಲೆಸ್ಟ್ರಾಲ್ ಹೆಚ್ಚಿಗೆ ಮಾಡ್ಕೊಂಡು, ಹೊಟ್ಟೆ ಜಾಸ್ತಿ ಮಾಡ್ಕೊಂಡು, ಹ್ಮ್ ರಕ್ತದೊತ್ತಡ, ಬಿ ಪಿ ಬರೋದು, ಗ್ಯಾಸ್ಟ್ರಿಕ್ ಸಮಸ್ಯೆ ಬರ್ಬೋದು, ಅಥವಾ ಕಣ್ಣಿನ ಸ್ವಲ್ಪ ಇನ್ಫೆಕ್ಷನ್ಗಳು ಕೂಡ ನಿಮಗೆ ಕಾಡ್ಬೋದು ಅವರಿಗೆ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಮೇಷರಾಶಿಯವರಿಗೆ. ಇನ್ನು ಮಾನಸಿಕ ಶಾಂತಿ, ದೈಹಿಕವಾಗಿ ಆಯಾಸ ಆಗೋದು, ಕಂಪನಿ ಕೆಲಸಗಳಲ್ಲಿ ಕಾರ್ಯನಿರ್ವಹಿಸುವಂತಾರೆ ದೈಹಿಕ ಆಯಾಸ ಆಗುವುದು, ಮತ್ತೆ ಸ್ವಲ್ಪ ಮ್ಯಾನೇಜರ್ಗಳು ಅವ್ರದ್ದು ಇವ್ರದ್ದು ಕಿರಿಕಿರಿ, ಮಾನಸಿಕ ಆದಂಥ ಒತ್ತಡದ ಸಾಧ್ಯತೆ ಇದೆ ನಿಮಗೆ. ಆದ್ರಿಂದ ನಿಯಮಿತವಾಗಿ ಧ್ಯಾನವನ್ನ ಮತ್ತು ವ್ಯಾಯಾಮವನ್ನ ಮಾಡುವುದು ಒಳ್ಳೆಯದು. ಯಾಕಂದ್ರೆ ನಿಮಗೆ ಬಿ ಪಿ ಇರುತ್ತೆ, ಗ್ಯಾಸ್ಟ್ರಿಕ್ ಇರುತ್ತೆ, ಕಣ್ಣಿನ ಇನ್ಫೆಕ್ಷನ್ಗಳು ಇದ್ದಾಗ ನೀವು ಸ್ವಲ್ಪ ಏನು ಧ್ಯಾನದಲ್ಲಿ ಮಗ್ನರಾಗಬೇಕು ಮತ್ತು ವ್ಯಾಯಾಮ ವ್ಯಾಯಾಮಗಳನ್ನ ಅತಿ ಹೆಚ್ಚಾಗಿ ನೀವು ಮಾಡಬೇಕು. ಇನ್ನು ಪ್ರಮುಖ ಗ್ರಹತಿಗಳು ಮತ್ತು ಯೋಗಗಳ ಬಗ್ಗೆ ಹೇಳಬೇಕಾದ್ರೆ, ಶನಿ ವರ್ಷ ಪೂರ್ತಿ ಮೀನರಾಶಿಯಲ್ಲಿ ದ್ವಾದಶ ಭಾವ ಸಂಚರಿಸುವುದರಿಂದ ವೆಚ್ಚಗಳು ಹೆಚ್ಚಾಗ್ತವು. ನಿಮಗೆ ಅತ್ಯಂತ ಹೆಚ್ಚಿನ ವೆಚ್ಚಗಳನ್ನ ನೀವು ನೋಡ್ಬೋದು ಇಲ್ಲಿ. ಯಾಕಂದ್ರೆ ಶನಿ ಸಾಡೆ ಸಾತಿಯಲ್ಲಿರುವುದರಿಂದ. ಗುರು ಮೇ ಅಂತ್ಯದವರೆಗೆ ಮಿಥುನದಲ್ಲಿದ್ದು ಜೂನ್ ನಂತರ ಕರ್ಕ ರಾಶಿಯಲ್ಲಿ ಉಚ್ಚ ಸ್ಥಾನ ಪಡೆಯುತ್ತಾನೆ. ಇದು ಮೇಷರಾಶಿಯವರಿಗೆ ಅದೃಷ್ಟದ ಬಾಗಿಲನ್ನು ತೆಗೆಯಲಿದೆ. ಗುರು ನೋಡಿ ಮೇ ಅಂತ್ಯದವರೆಗೆ ಮಿಥುನದಲ್ಲಿರ್ತಾನೆ, ಅಲ್ಲಿಂದ ಜೂನ್ ನಂತರ ಕರ್ಕ ರಾಶಿಯಲ್ಲಿ ಉಚ್ಚ ಸ್ಥಾನದಲ್ಲಿ ಸ್ಥಾನವನ್ನು ಪಡೆಯುವುದರಿಂದ ನಿಮಗೆ ಅದೃಷ್ಟದ ಬಾಗಿಲು ತೆರೆಯಲಿದೆ. ಇನ್ನು ರಾಹು ನವೆಂಬರ್ ತನಕ ಲಾಭ ಸ್ಥಾನದಲ್ಲಿರುವುದರಿಂದ ಅನಿರೀಕ್ಷಿತ ಧನಲಾಭವನ್ನ ತರುತ್ತದೆ ರಾಹು ನಿಮ್ಮ ರಾಶಿಯಲ್ಲಿ. ಇನ್ನು ಸ್ವಲ್ಪ ನೀವು ಪರಿಹಾರಗಳನ್ನ ಮಾಡಿಕೊಳ್ಳೋದಾದ್ರೆ, ಈ ವರ್ಷದ ಅಶುಭ ಫಲಗಳನ್ನ ಕಡಿಮೆ ಮಾಡಲು ನಾವೊಂದು ನಾಲ್ಕು ನಿಮಗೆ ಪರಿಹಾರಗಳನ್ನ ಹೇಳ್ತೀನಿ. ಆ ಪರಿಹಾರಗಳನ್ನ ನೀವು ಮಾಡೋದ್ರಿಂದ ನಿಮಗೆ ಒಂದು ಸಂತೋಷ, ಶುಭ ಫಲಗಳನ್ನ ನೀಡುತ್ತದೆ. ಆದ್ರಿಂದ ಒಂದನೇದು ಶನಿ ಸ್ತೋತ್ರವನ್ನ ಮಾಡಬೇಕು. ಪ್ರತಿ ಶನಿವಾರ ದಶರಥ ಕೃತ ಶನಿ ಸ್ತೋತ್ರವನ್ನ ಮನೆಯಲ್ಲಿ ನೀವು ಪಠಿಸಬೇಕು. ಇನ್ನು ದಾನ ಮಾಡಬೇಕಾಗುತ್ತೆ. ಕಪ್ಪು ನಾಯಿಗೆ ರೊಟ್ಟಿ ನೀಡಿ ಅಥವಾ ಬಡವರಿಗೆ ಅಗತ್ಯ ವಸ್ತುಗಳನ್ನ ದಾನ ಮಾಡಬೇಕು. ಕಪ್ಪು ನಾಯಿಗೆ ಒಂದೆರಡು ರೊಟ್ಟಿ ಕೊಡಬೇಕು, ಬಡವರಿಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಬೇಕು ಅಥವಾ ಅಗತ್ಯ ವಸ್ತುಗಳನ್ನು ಅವರಿಗೆ ದಾನ ಮಾಡಬೇಕು. ಇನ್ನೊಂದು ಗಣಪತಿಯ ಆರಾಧನೆಯನ್ನ ಮಾಡಬೇಕು. ಪ್ರತಿದಿನ ಗಣಪತಿ ಅಥರ್ವ ಶೀರ್ಷವನ್ನ ಪಠಿಸುವುದರಿಂದ ಕೆಲಸದಲ್ಲಿನ ಅಡೆತಡೆಗಳನ್ನ ದೂರವಾಗುತ್ತವೆ. ಅದರಿಂದ ಇವನ್ನೆಲ್ಲಗಳನ್ನು ಮಾಡ್ಕೊಂಡ್ರೆ ನಿಮ್ಮ ವರ್ಷ ಭವಿಷ್ಯ ಇಷ್ಟು ಡೀಟೇಲ್ಸ್ ಆಗಿ ಹೇಳಿದೀನಿ. ಇವನ್ನೆಲ್ಲ ಮಾಡ್ಕೊಂಡ್ರೆ ನಿಮ್ದು ಚೆನ್ನಾಗಿರುತ್ತೆ ಈ ವರ್ಷ ಭವಿಷ್ಯ.